ರಮೇಶ್ ಜಾರಕಿಹೊಳಿ ರಾಜೀನಾಮೆ ಬಗ್ಗೆ ಗೃಹ ಸಚಿವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮೊದಲನೇ ಬಾರಿಗೆ ರಮೇಶ್ ಜಾರಕಿಹೊಳಿ ರಾಜೀನಾಮೆ ಬಗ್ಗೆ ಗೃಹ ಸಚಿವರು ನನಗೇನು ಗೊತ್ತಿಲ್ಲ, ರಾಜೀನಾಮೆ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ mb Patil. So ಆಪ್ತರು ಕೂಡ. ಸೊ ಇನ್ನು ಮಹೇಶ್ ಕುಮಟಳ್ಳಿ ಜಾರಕಿಹೊಳಿ ಸಹೋದರರು ನನ್ನ ಸ್ನೇಹಿತರು, ಅವರ ಬಗ್ಗೆ ನಮ್ಮ ಪಕ್ಷದ ಹಿರಿಯರು ಮುಖಂಡರು ಚರ್ಚೆಯನ್ನು ನಡೆಸ್ತಾರೆ, ಅವರು ರಾಜೀನಾಮೆ ಹೇಳಿಕೆಯನ್ನು ಕೊಟ್ಟಿರೋದು ನನಗೆ ಗೊತ್ತಿಲ್ಲ ಅಂತ ಗೃಹ ಸಚಿವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ mb Patil. So ಇದು ರಾಜ್ಯ ರಾಜಕಾರಣಕ್ಕೆ ಬಗಲಮುಳ್ಳಾಗಿ ಪರಿಣಮಿಸುತ್ತಾ ಅನ್ನುವಂಥದ್ದು. ಯಾಕೆಂದ್ರೆ ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ನಲ್ಲಿ ಇದ್ದೂ ಇಲ್ಲದ ಹಾಗೆ ತೋರ್ಪಡಿಸ್ಕೊಂಡಿದ್ದಾರೆ. ಸೊ ಹಾಗಿದ್ದಾಗ ಅವರ ಹಿಂಬಾಲಕರು ಅಥವಾ ಅವರನ್ನು ಹಿಂಬಾಲಿಸುವಂಥ ಶಾಸಕರ ಸಂಖ್ಯೆ ಏನಾದರೂ 1, 2, 3, 4, 5, 6 ಹೀಗೆ ಹೆಚ್ಚುತ್ತಾ ಹೋದರೆ ಅದು ಬಿಜೆಪಿಗೆ ನೇರವಾದಂತಹ ಲಾಭ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಸೊ ಈ ಬಗ್ಗೆ ವಿಜಯಪುರದಲ್ಲಿ ಗೃಹ ಸಚಿವ mb Patil ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ರಮೇಶ್ ಜಾರಕಿಹೊಳಿ ರಾಜೀನಾಮೆ ಬಗ್ಗೆ ಯಾವುದೇ ಮಾಹಿತಿ ನನಗೆ ಇಲ್ಲ, ಅದರ ಬಗ್ಗೆ ಏನಿದ್ರು ವರಿಷ್ಠರು ತೀರ್ಮಾನವನ್ನು ತೆಗೆದುಕೊಳ್ತಾರೆ, ರಾಜ್ಯದ ನಾಯಕರು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿದ್ದಾರೆ. ಸೊ ವಿಜಯಪುರದಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಗೃಹ ಸಚಿವ mb Patil Ramesh Jarkiholi ಅವರ ರಾಜೀನಾಮೆಯ ನಿರ್ಧಾರಕ್ಕೆ. ಇನ್ನೊಂದು ಕಡೆ ಅವರ ನಿರ್ಧಾರ ಅವರಿಗೆ ಬಿಟ್ಟದ್ದು, ಕಾಂಗ್ರೆಸ್ ಪಕ್ಷಕ್ಕೆ ನಾನೂ ಅನಿವಾರ್ಯ ಅಲ್ಲ, ರಮೇಶ್ ಜಾರಕಿಹೊಳಿ ಅನಿವಾರ್ಯ ಅಲ್ಲ, ಇನ್ಯಾರೂ ಕೂಡ ಅನಿವಾರ್ಯ ಅಲ್ಲ ಅನ್ನುವಂಥ ಮಾತನ್ನ ಬೆಳಗಾವಿಯ ಗ್ರಾಮಾಂತರ ಕ್ಷೇತ್ರದ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ರಮೇಶ್ ಜಾರಕಿಹೊಳಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ.
ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಇಬ್ಬರು ಸಹೋದರರು ನನಗೆ ಆತ್ಮೀಯರು, ನಿಮ್ಗೆ ಗೊತ್ತಿದೆ ಮೊದಲಿಂದ. ಇಬ್ಬರು ನನಗೆ ಅಷ್ಟೇ ಆತ್ಮೀಯರು. ಮಹೇಶ್ ಕುಮಟಳ್ಳಿ ಕೂಡ ನನಗೆ ಆತ್ಮೀಯರು, ಇಲ್ಲಿ ಪಕ್ಕ ಅಥಣಿಯವರು. ಹಾಗೇನಾದ್ರೂ ಅವ್ರು ಹೇಳಿದರೆ ನಾವು ಚರ್ಚೆ ಮಾಡ್ತೀವಿ. ಮತ್ತು ನನಗಿಂತ ಜಾಸ್ತಿ ಪಕ್ಷದ ನಾಯಕರ ಸಿದ್ದರಾಮಯ್ಯನವರು, ದಿನೇಶ್ ಗುಂಡೂರಾವ್ ಅವರು, AICC ಪ್ರಧಾನ ಕಾರ್ಯದರ್ಶಿ KC Venugopal ಅವರು, ಅವ್ರು ಹಿರಿಯರಿದ್ದಾರೆ, ಅವರು ಚರ್ಚೆ ಮಾಡ್ತಾರೆ, ನಾನು ಕೂಡ ಚರ್ಚೆ ಮಾಡ್ತಾರೆ. ಪಕ್ಷ ಅಂತಿಮವಾಗಿ ಏನೂ ನಿರ್ಧಾರ ತೆಗೆದುಕೊಳ್ತದೆ, ಅದಕ್ಕೆ ಎಲ್ಲರೂ ಬದ್ಧವಾಗಿರ್ಬೇಕಾಗ್ತದೆ. ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಇಬ್ಬರು ಸಹೋದರರು ನನಗೆ ಆತ್ಮೀಯರು, ನಿಮ್ಗೆ ಗೊತ್ತಿದೆ ಮೊದಲಿಂದ. ಇಬ್ಬರು ನನಗೆ ಅಷ್ಟೇ ಆತ್ಮೀಯರು. ಮಹೇಶ್ ಕುಮಟಳ್ಳಿ ಕೂಡ ನನಗೆ ಆತ್ಮೀಯರು, ಇಲ್ಲಿ ಪಕ್ಕ ಅಥಣಿಯವರು. ಹಾಗೇನಾದ್ರೂ ಅವ್ರು ಹೇಳಿದರೆ ನಾವು ಚರ್ಚೆ ಮಾಡ್ತೀವಿ. ಮತ್ತು ನನಗಿಂತ ಜಾಸ್ತಿ ಪಕ್ಷದ ನಾಯಕರ ಸಿದ್ದರಾಮಯ್ಯನವರು, ದಿನೇಶ್ ಗುಂಡೂರಾವ್ ಅವರು, AICC ಪ್ರಧಾನ ಕಾರ್ಯದರ್ಶಿ KC Venugopal ಅವರು, ಅವ್ರು ಹಿರಿಯರಿದ್ದಾರೆ, ಅವರು ಚರ್ಚೆ ಮಾಡ್ತಾರೆ, ನಾನು ಕೂಡ ಚರ್ಚೆ ಮಾಡ್ತಾರೆ. ಪಕ್ಷ ಅಂತಿಮವಾಗಿ ಏನೂ ನಿರ್ಧಾರ ತೆಗೆದುಕೊಳ್ತದೆ, ಅದಕ್ಕೆ ಎಲ್ಲರೂ ಬದ್ಧವಾಗಿರ್ಬೇಕಾಗ್ತದೆ.